ರಾಷ್ಟ್ರಭಕ್ತ ಬಳಗ ಬೈಂದೂರು ವತಿಯಿಂದ ಶಿವಮೊಗ್ಗ ಲೋಕಸಭಾ ಚುನಾವಣೆಯ ಪ್ರಯುಕ್ತ KS ಈಶ್ವರಪ್ಪರವರಿಗೆ ಬೆಂಬಲ ಸೂಚಿಸಿ ಕಳೆದ ಒಂದು ತಿಂಗಳಿನಿಂದ ಬೈಂದೂರಿನ ಎಲ್ಲ ರಾಷ್ಟ್ರಭಕ್ತರ ಬಳಗದ ಎಲ್ಲ ಕಾರ್ಯಕರ್ತರು ಸಂಘಟಿತರಾಗಿದ್ದಾರೆ. ನಾಳೆ ದಿನಾಂಕ 18ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ಸರಿಯಾಗಿ ಎಲ್ಲ 7 ಜಿಲ್ಲಾ ಪಂಚಾಯತ್ ಕ್ಷೇತ್ರದ, ಒಂದು ಪಟ್ಟಣ ಪಂಚಾಯತ್ ಕ್ಷೇತ್ರದ ಬೂತ್ ಮಟ್ಟದ ಕಾರ್ಯಕರ್ತರ ಸಮಾವೇಶ ಇದೆ. ಈ ಸಮಾವೇಶಕ್ಕೆ ನಮ್ಮ ನೆಚ್ಚಿನ ಅಭ್ಯರ್ಥಿಗಳು, ಹಿಂದುಳಿದ ವರ್ಗದ ನಾಯಕ, ನಮ್ಮ ಹಿಂದುತ್ವದ ಬೆಂಕಿ ಕಿಡಿ ಶಿವಮೊಗ್ಗದ KS ಈಶ್ವರಪ್ಪನವರು ಆ ಸಭೆಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಹಾಗೆ ಅವರ ಜೊತೆಯಲ್ಲಿ ಮಾಜಿ ಸಚಿವರಾದಂಥ ಗೂಳಿಹಟ್ಟಿ ಶೇಖರ್ ಅವರು ಕೂಡ ಬರ್ತಾರೆ. ರಾಷ್ಟ್ರಭಕ್ತ ಬಳಗದ ವತಿಯಿಂದ ನಾಳಿನ ದಿನ ಸಾವಿರಾರು ಕಾರ್ಯಕರ್ತರು ಭಾಗವಹಿಸಲಿಕ್ಕಿದ್ದಾರೆ. ಹಾಗಾಗಿ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳಿಗೂ ಮತ್ತು ಈ ಭಾಗದ ಎಲ್ಲ ಹಿಂದುಳಿದ ವರ್ಗದ ಮತ್ತು ಹಿಂದುತ್ವದ ಮತದಾರರಿಗೂ KS ಈಶ್ವರಪ್ಪರವರಿಗೆ ಕೈ ಜೋಡಿಸಬೇಕು. KS Eshwarappa ಅವರಿಗೆ ವೋಟ್ ಮಾಡುವ ಮುಖೇನ ನರೇಂದ್ರ ಮೋದಿಯವರ ಕೈಯನ್ನು ಬಲಪಡಿಸಬೇಕು ಅಂತಂದೇಳಿ ಹೇಳಿ ತಮ್ಮಲ್ಲಿ ಕೇಳಿಕೊಳ್ತೇನೆ.
ನಾಳೆ ಎಲ್ಲಿ?
ಪರಿಚಯ ಹೋಟೆಲ್ ಉಪ್ಪುಂದದಲ್ಲಿ.
ಇತ್ತೀಚೆಗೆ ನಿಮ್ಮ ಈ ಬೈಂದೂರಿನ ಬೆಳವಣಿಗೆಯನ್ನು ನೋಡಿದ ಬಳಿಕ MP ಸಭೆಯಲ್ಲಿ ಮತ್ತು 2-3 ಸಭೆಯಲ್ಲಿ ಹೇಳಿದರು, ಇಂಥ ಪೊಳ್ಳು ಹಿಂದುತ್ವಗಳಿಗೆಲ್ಲ ನಾವು ಬೆಲೆ ಕೊಡೋದಿಲ್ಲ ಈಶ್ವರಪ್ಪನವ್ರದ್ದು. ಮತ್ತೊಂದು BJPಯಲ್ಲಿ ಏನು ಶ್ರೀಧರ್ ಬಿಜೂರು ಗುರುತಿಸ್ಕೊಂಡಿದ್ದಾರೆ, ಶ್ರೀಧರ್ ಬಿಜೂರು ನಾಯಕವೇ ಅಲ್ಲ, ರಾಜಕೀಯ ಲಾಭಕ್ಕಾಗಿ ಇದನ್ನು ಮಾಡ್ತಾ ಇದ್ದಾರೆ ಅಂತ BJP ನಾಯಕರು ಹೇಳ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತಾರೆ?
ಪ್ರಥಮವಾಗಿ ರಾಘಣ್ಣ ಹೇಳಿರುವಂಥ ಹೇಳಿಕೆ, ಅದಕ್ಕೆ ಉತ್ತರ ಕೊಡ್ತೇನೆ. ಒಳ್ಳು ಹಿಂದುತ್ವಕ್ಕೆ ಕರಾವಳಿಯ ಜನ ಉತ್ತರ ಕೊಡೋದಿಲ್ಲ ಅಂತಂದೇಳಿ, ಅಂದರೆ ಬೆಲೆ ಕೊಡೋದಿಲ್ಲ ಅಂತ ಹೇಳಿರುವಂಥದ್ದು. 12 ವರ್ಷದಿಂದ ಈ ಭಾಗದಲ್ಲಿ MP ಆದಂಥ ರಾಘಣ್ಣನವರಿಂದ ಕರಾವಳಿಯ ಹಿಂದುತ್ವಕ್ಕೆ ಏನು ಕೊಡುಗೆ ಇದೆ ಅಂತಂದೇಳಿ ನಾವು ಕೇಳ್ತೇವೆ. ಏನೇನು ಕೊಡುಗೆ ಇಲ್ಲ. ನಮ್ಮಲ್ಲಿ ಇಲ್ಲಿ ಎಲ್ಲ ಗ್ರಾಮದಲ್ಲಿ ಹಿಂದೂ ಸಂಘಟನೆ ಘಟಕಗಳಿದ್ದಾವೆ. ತಾಲೂಕಿನಲ್ಲಿ ವಿಶ್ವ ಹಿಂದೂ ಪರಿಷತ್ ಇದೆ, ಜಾಗರಣ ವೇದಿಕೆ ಇದೆ, ಧರ್ಮ ಜಾಗರಣ ಇದೆ.
ಸಂಘದ ಗತಿವಿಧ ಎಲ್ಲ ಕೆಲಸಗಳು ನಡೀತಾ ಇದೆ. RSSನ ಕಾರ್ಯವಾಹರಿದ್ದಾರೆ, ಅವ್ರ ಪರಿಚಯ ಇದೆಯಾ ಕೇಳಿ ಅವರಿಗೆ. ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರ ಪರಿಚಯ ಇದೆಯಾ ಕೇಳಿ, ಇವ್ರದ್ದೇನು ಕೊಡುಗೆ. ಕರಾವಳಿಯಲ್ಲಿ ಯಾವುದೇ ಗಲಾಟೆ ಆದ್ರೂ ಕೂಡ, ಹಿಂದುತ್ವದ ಗಲಾಟೆ ಆದರೆ ಇವ್ರದ್ದು ಪಾತ್ರ ಏನು ಅಂತ ಕೇಳಿ. ಮತ್ತು ಪೊಳ್ಳು ಹಿಂದುತ್ವ ಅಂತ ಹೇಳಲಿಕ್ಕೆ ನೈಜ ಹಿಂದುತ್ವಕ್ಕೆ ಸವಾಲು ಹಾಕುವಂಥ ಯಾವುದೇ ತಾಕತ್ತು ಇವರಿಗಿಲ್ಲ. ಹೇಗೆ ಅಂದರೆ, KJP ಸಂಘಟನೆ ಮಾಡಿದಂಥ ಸಂದರ್ಭದಲ್ಲಿ ಇವರು ತಂದೆಯವರೇ ಟಿಪ್ಪು ಸುಲ್ತಾನ್ನ ಪೇಟ ಧರಿಸಿಬಿಟ್ಟು ಆತನ ಖಡ್ಗವನ್ನು ಪ್ರದರ್ಶನ ಮಾಡಿದ್ದಾರೆ. ಆ ಖಡ್ಗದಲ್ಲಿ ಬರೆದಿದೆ, ಈ ಖಡ್ಗ ಇರುವುದೇ ಕಾಫಿರರ ನಾಶಕ್ಕಾಗಿ ಅಂತಂದೇಳಿ. ಅಂದರೆ ಕಾಫಿರರ ನಾಶಕ್ಕೋಸ್ಕರ ಇವರು ಆ ಖಡ್ಗ ಪ್ರದರ್ಶನ ಮಾಡಿರೋದ. ಇವತ್ತು ಇವರು ಸೇರಿಕೊಂಡು ಹಿಂದುಳಿದ ವರ್ಗದವರ ನಾಶ ಮಾಡ್ತಾ ಇದ್ದಾರೆ. ಹಿಂದುತ್ವದ ಕೆಲಸ ಮಾಡಿರೋದು ನಾವು, ನೈಜ ಹಿಂದುತ್ವ BJPಯ ಮೂಲ ಕಾರ್ಯಕರ್ತರಿದ್ದೇವೆ ನಾವು. ನಮ್ಮದೇ ಮೂಲ, ನಾವೇ BJP. ಇವತ್ತು ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರ ಸಂಖ್ಯೆ ಕ್ಷೀಣಿಸ್ತಾ ಇದೆ BJPಯಲ್ಲಿ. ರಾಘಣ್ಣನ ಪ್ಯಾಕೇಜಿಗೋಸ್ಕರ ಕೆಲಸ ಮಾಡ್ತಕ್ಕಂಥರ ಸಂಖ್ಯೆ ಜಾಸ್ತಿ ಆಗಿದೆ. ಹಾಗಾಗಿ ನಾವೆಲ್ಲ ನೈಜ ಹಿಂದೂ ಕಾರ್ಯಕರ್ತರು. ನಮ್ಮ ತನವನ್ನು ನಾವು ಉಳಿಸ್ಕೊಳ್ಳಿಕ್ಕೋಸ್ಕರ KS ಈಶ್ವರಪ್ಪರವರು ಹಿಂದುತ್ವದ ನಾಯಕ ಅಂತಂದೇಳಿ ಹೇಳಿ ನಾವು ಅವರಿಗೆ ಸಪೋರ್ಟ್ ಮಾಡ್ತಾಯಿದ್ದೇವೆ. ಇನ್ನೊಂದು ಎರಡನೇ ಪ್ರಶ್ನೆ ನೀವು ಕೇಳಿರುವಂಥದ್ದು, ಶ್ರೀಧರ್ ಬಿಜೂರ್ BJPಯ ಕಾರ್ಯಕರ್ತ ಅಲ್ಲ ಅಂತಂದೇಳಿ. ಹಿಂದೆ ಗೌರಿ ದೇವಾಡಿಗರು ಜಿಲ್ಲಾ ಪಂಚಾಯತ್ ಕ್ಷೇತ್ರ, ಶಿರೂರು ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ನಿಂತವಾಗ ನಾನು ಶಿರೂರಿದು ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷನಾಗಿದ್ದೆ, ನಾವು ನೆನಪಿರಲಿ. ಮತ್ತು 2014ನೇ ಇಸ್ವಿ ನಂತರ ಬಂದಂಥ ದೀಪಕ್ ಕುಮಾರ್ ಶೆಟ್ಟರಿಗೆ ನಾನು ಕಾರ್ಯಕರ್ತ ಅಂತಂದೇಳಿ ಗುರುತಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಅವರು ಕಾಂಗ್ರೆಸ್ಸಲ್ಲಿ ಇದ್ದವಾಗಿನಿಂದ ನಾವು ಅವರ ವಿರುದ್ಧ ಹೋರಾಟ ಮಾಡ್ಕೊಂಡು ಬಂದವರು. ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಸೌಂಡ್ ಮಾಡ್ತಾ ಇರೋದು ಕಾಂಗ್ರೆಸ್ಸಿಂದ ಬಂದವರೇ ಬಿಟ್ಟರೆ BJPಯಿಂದ ಬಂದವರು ಸೌಂಡ್ ಮಾಡ್ತಾ ಇಲ್ಲ. ಇದನ್ನು ತಿಳ್ಕೊಳ್ಳಿ.
ಈಗ ಇಷ್ಟು ಹಿಂದೂ ಪರ ಸಂಘಟನೆಗಳ ಹೆಸರು ಹೇಳಿದ್ರಿ ನೀವು, ಹಿಂದೂ ಪರಿಷ್ಠಾನ, ಹಿಂದೂ ವಿಶ್ವ ಹಿಂದೂ ಪರಿಷತ್ತು, ಅದೆಲ್ಲ ಇದು ಇನ್ಕ್ಲೂಡಿಂಗ್ ರಾಷ್ಟ್ರಭಕ್ತರ ಬಳಗ ಅಥವಾ ನೀವು ಅದಕ್ಕೆ ಸಪ್ರೇಟಾಗಿ ಅದರಿಂದ ಹೊರಗೆ ಬಂದು ಮಾಡ್ತಾ ಇದ್ದೀರಿ?
ಹಾಂ, ಈಗ ವಿಶ್ವ ಹಿಂದೂ ಪರಿಷತ್ ಮತ್ತು ಜಾಗರಣ ವೇದಿಕೆ ಇರ್ಬೋದು, ಬೇರೆ ಬೇರೆ ವಿಧದ ಸಂಘಟನೆಗಳು ಇಲ್ಲಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ.
ಅಲ್ಲ, ನೀವು ವಿಶ್ವ ಹಿಂದೂ ಅಲ್ಲ, ಈಗ
ಅದರಿಂದ ಹೊರಗೆ ಬರೋದೇನಿಲ್ಲ. ಆ ಮಾನಸಿಕತೆಯಲ್ಲಿ ನಾವಿರುವಂಥದ್ದು.
ನೀವು
ನಾವು ವಿಶ್ವ ಹಿಂದೂ ಪರಿಷತ್ತಿಗೂ ಕೆಲಸ ಮಾಡ್ತೇವೆ, ಜಾಗರಣಕ್ಕೂ ಕೆಲಸ ಮಾಡ್ತೇವೆ, ವಿಚಾರ ಒಂದೇ.
ಅಲ್ಲ, ಅದರದ್ದು ಯಾರ್ದಾರು ಪದಾಧಿಕಾರಿ ಇಲ್ಲ ನೀವು ವಿಶ್ವ ಹಿಂದೂ ಪರಿಷತ್ತು ಜಾಗರಣ ಅವರು ಈಗ ನೀವು ಒಬ್ಬರೇ ಈಚೆ ಬಂದದ್ದು ಅಥವಾ ನಿಮ್ಮ ಅವರದ್ದೆಲ್ಲ ನಿಮ್ಮ ಸಪೋರ್ಟ್ ಇದೆಯಾ ಅಂತ?
ಹೌದು, ಪದಾಧಿಕಾರಿ. ಆ ಹಿಂದುತ್ವದ ಸಂಘಟನೆ ಪದಾಧಿಕಾರಕ್ಕೂ ರಾಜಕೀಯಕ್ಕೂ ಸಂಬಂಧ ಇಲ್ಲ.
ಹಾಂ.
ಅದು ನನ್ನ ವೈಯಕ್ತಿಕ. ನಾನು ಹಿಂದೂ ಸಂಘಟನೆ ಕೆಲಸ ಮಾಡುವಂಥದ್ದು ನನ್ನ ವೈಯಕ್ತಿಕ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರೇ ಹೇಳಿದ್ದಾರೆ, ಸಂಘದ ಕಾರ್ಯಕರ್ತರು ಯಾವುದು ಮುಕ್ತವಾಗಿ ಯಾವ ಪಕ್ಷ ಬೇಕಾದರೂ ಅವಲಂಬಿಸಿ ಹೋಗ್ಬೋದು, ಅದಕ್ಕೆ ಕೆಲಸ ಮಾಡ್ಬೋದು ಅಂತಂದೇಳಿ ಹಿರಿಯರೇ ಹೇಳಿರುವಾಗ ನಾನೊಂದು ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾ ಉಪಾಧ್ಯಕ್ಷನಾಗಿ ನಾನು ರಾಷ್ಟ್ರಭಕ್ತರ ಬಳಗಕ್ಕೆ ನಾನು ಯಾಕೆ ಸಪೋರ್ಟ್ ಮಾಡಬಾರ್ದು?
ಅದೇ ಹೇಳಿ.
ಹಿರಿಯರು ಹೇಳಿದ್ದು ಮಾರ್ಗದರ್ಶನ ಇದೆ.
ಈಗ ಶ್ರೀಧರ್ ಬಿಜೂರ್ ಮುಂದಾಳತ್ವದಲ್ಲಿ ಬಹುತೇಕ BJPಯಲ್ಲಿದ್ದರು ಮತ್ತು ಹಿಂದೂ ಸಂಘಟನೆ ಇದ್ದ ಹುಡುಗರೇ ಜಾಸ್ತಿಯಾಗಿ ಈಗ ನಿಮ್ಮ ಬಳಗದಲ್ಲಿ ಬಂದವರು. ಸಾಧಾರಣ ಬೈಂದೂರು ಕ್ಷೇತ್ರದಲ್ಲಿ ಯಾವ ಮಟ್ಟದ ಹೋರಾಟ ಆಗ್ಬೋದು ಮತ್ತು ಎಷ್ಟು ಅಂತರದ ಮತದಿಂದ ನೀವು ಈಶ್ವರಪ್ಪರಿಗೆ ಸಪೋರ್ಟ್ ಆಗ್ಬೋದು ನಿಮ್ಮ ಲೆಕ್ಕಾಚಾರ?
ನಾವು ಪ್ರತಿ ಬೂತ್ನಲ್ಲೂ ನಾವು ಇದು ಬೂತ್ ಸಮಿತಿಯನ್ನು ರಚನೆ ಮಾಡಿ ಆಗಿದೆ. ಈಗಾಗಲೇ 246 ಬೂತನ್ನು ನಾವು ಮುಟ್ಟುವಂಥ ಕೆಲಸ ಮಾಡಿದ್ದೇವೆ. ನಾಳಿನ ದಿನದಲ್ಲಿ ನಾವು ಅವರ ಕಾರ್ಯಕರ್ತರ ಸಮಾವೇಶ ಮಾಡ್ತೇವೆ. ನಮ್ಮ ಬೂತ್ನಲ್ಲಿ ಅತಿ ಹೆಚ್ಚು ಮತವನ್ನು ಈಶ್ವರಪ್ಪರವರಿಗೆ ಹಾಕಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ.
ಸಾಧಾರಣ ಬೈಂದೂರು ಕ್ಷೇತ್ರದಲ್ಲಿ ಎಷ್ಟು ಓಟು ಅಂದಾಜು ನಿಮ್ಮ ಲೆಕ್ಕ?
ಬೈಂದೂರು ಕ್ಷೇತ್ರದಲ್ಲಿ ನಾವು ಈಶ್ವರಪ್ಪ ಅವರನ್ನು ನಾವು ಲೀಡ್ ಕೊಡ್ತೇವೆ. ಈಶ್ವರಪ್ಪ ಅವರಿಗೆ ಬೈಂದೂರು ಕ್ಷೇತ್ರದಲ್ಲಿ ನಾವು ಲೀಡ್ ಕೊಡ್ತೇವೆ. ಮೊನ್ನೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬ್ಲಾಕ್ ಅಧ್ಯಕ್ಷರು ಕಿರ್ಚಾಡಿದರು, ಈಶ್ವರಪ್ಪ ಅವರ ಕೊಡುಗೆ ಏನು ಇಲ್ಲಿ ಬೈಂದೂರಿಗೆ ಏನು ಕೊಡುಗೆ ಇಲ್ಲ ಅಂತಂದೇಳಿ. ಈಶ್ವರಪ್ಪ ಅವರು ರಾಜ್ಯಾಧ್ಯಕ್ಷರಾದಂಥ ಸಂದರ್ಭದಲ್ಲಿ 1992ನೇ ಇಸ್ವಿಯಲ್ಲಿ ಜನತಾ ದಳ ಇದ್ದಂಥ ಇಲ್ಲಿದ್ದು ಪುರಸಭೆ, ಬೈಂದೂರಿದ್ದು ಪುರಸಭೆಯನ್ನು ಸುಮಾರು ಹತ್ತಾರು ಬಾರಿ ಓಡಾಟ ಮಾಡಿ 12 ಸದಸ್ಯರನ್ನು ಜನತಾ ದಳದಿಂದ BJPಗೆ ಕರೆತಂದು ಈಶ್ವರಪ್ಪನವರು ಕರೆತಂದದ್ದು 10-12 ಬಾರಿ ಬಂದಿದ್ದಾರೆ ರಾಜ್ಯಾಧ್ಯಕ್ಷರಾಗಿ. VS ಆಚಾರ್ಯರು ಅವ್ರ ಜೊತೆ ಸಾಥ್ ಕೊಟ್ಟಿದ್ದಾರೆ, ಡಾಕ್ಟರ್ VS ಆಚಾರ್ಯರು ಸಾಥ್ ಕೊಟ್ಟಿದ್ದಾರೆ. ಅವರಿಬ್ಬರು ಕೂಡ ಬಂದುಬಿಟ್ಟು 12 ಜನ ಪುರಸಭೆ ಸದಸ್ಯರನ್ನು ಇವರು ನಮ್ಮ BJPಗೆ ಸೇರಿಸ್ಬಿಟ್ಟು ಖಾಲಿ 600 ಓಟು ವಿಧಾನಸಭೆಯಲ್ಲಿ ಬೀಳ್ತಿದ್ದಂಥ ಸಂದರ್ಭದಲ್ಲೇ ಇವರು 24,800 ಚಿಲ್ಲರೆ ಓಟಲ್ಲಿ ಒಬ್ಬ ಶಾಸಕನನ್ನು ಗೆಲ್ಲಿಸಲಿಕ್ಕೆ ಕಾರಣಕರ್ತರಾದವರು. 94ನೇ ಇಸ್ವಿಯ ಶಾಸಕರು IM Jayaram ಶೆಟ್ಟಿಯವರು ಗೆದ್ದಿದ್ದು ಆ ಕಾರಣದಿಂದ. ಆವಾಗ ನಮ್ಮ ಕಾರ್ಯಕಟ್ಟಿ ಮಾಬ್ಲ ಶೆಟ್ಟರು, ನಾರಾಯಣ ಹೆಗ್ಡೆಯವರು, ಬಾಬು ಹೆಗ್ಡೆಯವರು, ಇವರೆಲ್ಲರೂ ಕೂಡ ನಮ್ಮ ಭೋಜ ಶೆಟ್ಟರು ಮುಖ್ಯವಾಗಿ ಆವಾಗ ಮುಖ್ಯವಾಹಿನಿಯಲ್ಲಿದ್ದರು ಭೋಜ ಶೆಟ್ಟರು. ಆ ಭೋಜ ಶೆಟ್ಟರನ್ನು ಕೂಡ BJPಗೆ ಕರ್ತಂತ ಕೆಲಸ ಮಾಡಿದ್ದಾರೆ. ಈಗ ದೀಪಕ್ ಶೆಟ್ಟರು ಮೊನ್ನೆ 2014ನೇ ಇಸ್ವಿಯಿಂದ ಈಗ ಬಂದ್ಕೊಂಡು ಸರ್ವ ಸಾಮ್ರಾಜ್ಯದ್ದು ಒಡೆಯನೇ ನಾನು, BJP ಕಟ್ಟಿದವನೇ ನಾನು ಅಂತಂದೇಳಿ ಹೇಳಿ ಕಿರ್ಚೋದಲ್ಲ ಇವರು. ಇವರು ಬರಬೇಕಿದ್ರೆ ಮೊದಲು 2 ಬಾರಿ ಇಲ್ಲಿ ನಮ್ಮಲ್ಲಿ 2 MLA ಆಗಿ ಹೋಗಿದ್ದಾರೆ, ಲಕ್ಷ್ಮಣರು MLA ಆಗಿ ಹೋಗಿದ್ದಾರೆ. ಅದಕ್ಕಿಂತ ಮುಂಚೆ ಜಯರಾಮ್ ಶೆಟ್ಟರು MLA ಆಗಿದ್ದಾರೆ, ಒಂದು MPನೂ ಕೂಡ ಗೆದ್ದಿದ್ದಾರೆ. ಯಾರು ಜಯರಾಮ್ ಶೆಟ್ಟರು MP ಆಗಿನೂ ಕೂಡ ಗೆದ್ದಿದ್ದಾರೆ. ಶಿರೂರು ಭಾಗದಲ್ಲಿ ಆವಾಗಲೇ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದರು ನಮಗೆ. ಇದೆಲ್ಲ ನಾವು ಹೇಳ್ತಾ ಹೋಗೋದಲ್ಲ, ಗೊತ್ತಾಯ್ತಾ? ಇವರಿಗೆಲ್ಲ ನಾವು ಹೇಳಿ ಸರ್ಟಿಫಿಕೇಟ್ ತೊಗೊಳ್ಬೇಕಂತ ಏನಿಲ್ಲ. ಈಶ್ವರಪ್ಪರ ಕೊಡುಗೆ ಭಾಳ ನಮ್ಮ ಇಲ್ಲಿಗೆ ಈ ಬೈಂದೂರಿಗೆ BJPಯನ್ನು ಕಟ್ಟಲಿಕ್ಕೆ ಈಶ್ವರಪ್ಪರ ಕೊಡುಗೆ ದೊಡ್ಡದಿದೆ, ಇದೊಂದು ತಿಳ್ಕೊಂಬಿಡಿ. ಮತ್ತು ಇದಾದ ಮೇಲೆ AG ಕೊಡಗೇರು, ಶ್ರೀನಿವಾಸ ಶೆಟ್ಟರೆಲ್ಲ ಇಲ್ಲಿದ ಹವಾ ನೋಡಿಬಿಟ್ಟು 1993ನೇ ಇಸ್ವಿಯಲ್ಲಿ ಶ್ರೀನಿವಾಸ ಶೆಟ್ಟರು ಈಗಲೂ ಇದ್ದಾರೆ, ಕೇಳ್ಕೊಂಡು ಬನ್ನಿ ಬೇಕಾದ್ರೆ. 93ನೇ ಇಸ್ವಿಯಲ್ಲಿ ಶ್ರೀನಿವಾಸ ಶೆಟ್ಟರು, AG ಕೊಡ್ಗೇರು ಅವರೆಲ್ಲ ಮತ್ತೆ ನಮ್ಮ BJPಗೆ ಸೇರುವಂಥ ವ್ಯವಸ್ಥೆ ಆಗಿದ್ದು, ಅದು ಕೂಡ ಈಶ್ವರಪ್ಪ ಅವರೇ ಮಾಡಿರೋದು. ಬೇಕಾದರೆ ನೀವೆಲ್ಲ ಪತ್ರಕರ್ತರು ಇದ್ದೀರಿ, ನೀವು ಹಿರಿಯರೆಲ್ಲ ನಮ್ಮ ಶ್ರೀನಿವಾಸ ಶೆಟ್ಟರೆಲ್ಲ ಇದ್ದಾರೆ, ಅವರನ್ನೆಲ್ಲ ಕೇಳ್ಕೊಂಡು ಬರ್ಬೋದು. ಮತ್ತು ಬೋಸ್ ಶೆಟ್ಟರು ಇಲ್ಲೇ ಹತ್ತಿರ ಇದ್ದಾರೆ, ಅವರು ಕೂಡ, ಅವರನ್ನು ಕೇಳಿ ನೀವು.
ಹಿಂದೂ ಅಭಿಮಾನಿಗಳು ಅಷ್ಟೂ ಜನನೂ ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಅದೇ ಪ್ರಕಾರ ನಾವು ಹೋಗ್ತಾ ಇದ್ದೇವೆ. ನಾವು ಮತ್ತು ಯಾವುದೇ ನಾಯಕನ ಇಟ್ಕೊಂಡು ಹೋಗ್ತಾ ಇಲ್ಲ, ಕಾರ್ಯಕರ್ತನ ಹಿಡ್ಕೊಂಡು ಇಲೆಕ್ಷನಿಗೆ ಹೋಗ್ತಾ ಇದ್ದೇವೆ. ಯಾಕಂದರೆ ಎಲ್ಲವೂ ಕಾರ್ಯಕರ್ತರಿಂದೇ ಆಗೋದು. ನಮಗೆ ಬೇಕಾಗೋದು ಕಾರ್ಯಕರ್ತರು, ಮತದಾರರು. ನಾವು ಯಾವುದೇ ನಮಗೆ ದೊಡ್ಡ ನಾಯಕರು ಬೇಕಾಗಿಲ್ಲ. ನಮಗೆ ಅವ್ರ ಮುಖಾಂತರವೇ ಇಲೆಕ್ಷನ್ ಮಾಡ್ತೇವೆ. ಎಲ್ಲ ಇಲೆಕ್ಷನ್ ಮಾಡೋದು ಅದೇ ಥರನೇ ನಾವು ಆ ಮಟ್ಟದಿಂದ ಶುರು ಮಾಡಿದ್ದೇವೆ. ಇವರೆಲ್ಲ ನಾಯಕರಿಂದ ಶುರು ಮಾಡಿದರೆ ನಾವು ಕಾರ್ಯಕರ್ತರಿಂದ ನಮ್ಮ ಪಕ್ಷ ಸಂಘಟನೆಯನ್ನು ಶುರು ಮಾಡಿದ್ದೇವೆ.
ಈ ರಾಷ್ಟ್ರಭಕ್ತ ಬಳಗ ಅಂತೇಳಿ ನೀವು ಏನು ಮಾಡ್ಕೊಂಡಿದ್ದೀರ, ಅದರಲ್ಲಿ ನಿಮ್ಮಲ್ಲಿ ಏನಾದರೂ ಪದಾಧಿಕಾರಿಗಳನ್ನು ಏನಾದರೂ ಆಯ್ಕೆ ಮಾಡ್ಕೊಂಡಿದ್ದಾರೆ? ಈಗ ಅಧ್ಯಕ್ಷರು, ಕಾರ್ಯದರ್ಶಿ ಹಾಗೆ ಏನಾದರೂ?
ಇಲ್ಲ, ನಮ್ದಂದರೆ ಕಾರ್ಯಕರ್ತರ ಮುಖಾಂತರವೇ ನಾವು ಹೋಗ್ತಾ ಇದ್ದೇವೆ.
ಎಲ್ಲ
ಹಾಂ.
ಅದ್ರಗೋಸ್ಕರನೇ ಕಾರ್ಯಕರ್ತರೇ ನಮ್ಮ ನಾಯಕರು, ಅವರೇ ಅಧ್ಯಕ್ಷರು. ಅಲ್ಲೇ ಅವರವರೊಳಗೆ ಕಮಿಟಿ ಮಾಡಿದ್ದೇವೆ ನಾವು ಇದು ಮಾಡ್ತೇವೆ.
ಸಮೂಹ ನಾಯಕತ್ವದಲ್ಲಿ ನಾವು ಹೋಗ್ತಾ ಇದ್ದೇವೆ.
ಅದು ಈಗ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಈಗ 8 ವಿಧಾನಸಭೆ ಬರುತ್ತಲ್ಲ, ಅಲ್ಲೆಲ್ಲ ಪ್ರತ್ಯೇಕವಾಗಿ ಹಾಗೆ ರಾಷ್ಟ್ರಭಕ್ತರ ಬಳಗ ಅಂತೇಳಿ ಬೇರೆ ಬೇರೆ ಇದೆಯಾ?
ನಮಗೆ ಯಾವುದೇ ಅಲ್ಲ ಅಲ್ಲ ಆದರೆ ಅಲ್ಲೂ ಕೂಡ ರಾಷ್ಟ್ರಭಕ್ತ ಬಳಗನೇ. ಆದರೆ ಅದ್ರ ಬಗ್ಗೆ ನನಗೆ ಅಲ್ಲಿ ಏನು ಕಮಿಟಿ ಮಾಡ್ಕೊಂಡಿದ್ದು ಗೊತ್ತಿಲ್ಲ. ನಾವು ಮಾತ್ರ ನಮ್ಮ ಕ್ಷೇತ್ರದಲ್ಲಿ ನಾವೆಲ್ಲ ಕಾರ್ಯಕರ್ತರು ಒಟ್ಟಿಗೆ ಹೋಗುವಂಥ ಕೆಲಸ ಮಾಡ್ತಾಯಿದ್ದೀವಿ.
ನಾವು ಅವರವರು ಆ ಕ್ಷೇತ್ರದಲ್ಲಿ ಹೆಚ್ಚಿಗೆ ಮತ ಪಡೀಲಿಕ್ಕೆ ಏನೆಲ್ಲ ಬೇಕೋ ಆ ಟೈಪಲ್ಲಿ ಹೋಗ್ತಾರೆ. ನಾವು ಇಲ್ಲಿ ಹೆಚ್ಚಿಗೆ ಮತ ಹೇಗೆ ಪಡೆಯೋದು ಅಂತೇಳಿ ಆ ಮಟ್ಟದಲ್ಲಿ ನಾವು ಹೋಗ್ತೇವೆ.
ಶ್ರೀಧರ್ ಬಿಜೂರವರು BJPಯಲ್ಲಿ ಇದ್ದವರು, ಈಗ ಅಚಾನಕ್ಕಾಗಿ ಈಶ್ವರಪ್ಪ ಬೆಂಬಲದಲ್ಲಿ ಭಾಳ ಹೋರಾಟ ನಡೀತಾ ಇದೆ.
ಅವರು.
ಈಗ ಏನಾದರೂ BJP ನಾಯಕರು ನಿಮ್ಮನ್ನು ಸಂಪರ್ಕಿಸಿ ಬನ್ನಿ ವಾಪಸ್ಸಾಗಿ ಏನಾದರೂ ಹೇಳಿದ್ರು?
ಈಗ ನಾವು ರಾಷ್ಟ್ರೀಯತೆ ಹಿಂದುತ್ವ,
ಅವ್ರ ಹೆಸರೇನು? ವೆಬ್ಸೈಟ್ ಹೆಸರೇನು?
ರಾಷ್ಟ್ರೀಯತೆ ಹಿಂದುತ್ವ ಅಂತ ಹೇಳಿ ನಿರ್ಲಿಪ್ತ ಮನೋಭಾವನೆಯಿಂದ ನಾವು ಇವರಿಗೆ ವೋಟ್ ಮಾಡಿದ್ದೇವೆ. ಅಭ್ಯರ್ಥಿಗಳನ್ನು ನಾವು ನೋಡಲಿಲ್ಲ ಇಲ್ಲಿವರೆಗೆ. ಅಭ್ಯರ್ಥಿ ನೋಡದೆ ನಾವು ವೋಟ್ ಮಾಡಿರುವಂಥದ್ದು. ಸುಮಾರು ನಮ್ಮ ಅರಿವು ಯಾವಾಗ ಬಂದು, ನಾವು ವೋಟಿಂಗ್ ಅರಿವು ಬಂದು ಆವಾಗಿಂದ ನಾವು ವೋಟ್ ಮಾಡ್ತಾ ಇದ್ದೇವೆ. ಅವರು ಸಂಪರ್ಕಕ್ಕೆ ಬರಬೇಕಾಗಿಲ್ಲ. ನಾವೆಲ್ಲ ಏನಂತಂದೇಳಿ ಹೇಳಿದ್ರೆ ರಾಜಕೀಯವಾಗಿ ಶೋಷಿತ ವರ್ಗಕ್ಕೆ ನಾವು ಸೇರಿದ್ದೀವಿ. ಈಗ 90% ಜನ ಹಾಗೆ, ಒಂದು 5 ಜನ ಮಾತ್ರ ಪಕ್ಷ ಅಲ್ಲ. ರಾಘಣ್ಣನಿಗೆ ಈ ಬೈಂದೂರಿಗೆ ಬಂದರೆ 5 ಜನಕ್ಕಿಂತ ಜಾಸ್ತಿ ಜನ ಗೊತ್ತೇ ಇಲ್ಲ. ಸಮುದಾಯ 35ಕ್ಕೂ ಹೆಚ್ಚು ಸಮುದಾಯ ಇದೆ ಇಲ್ಲಿ. ಎಲ್ಲ ವರ್ಗದವರದ ನಾಯಕತ್ವ ಇದೆ, ಸಮುದಾಯದವರ ನಾಯಕರಿದ್ದಾರೆ. ಆ ನಾಯಕರ ಹೆಸರು ಗೊತ್ತಿದೆಯಾ ಕೇಳಿ ಅವರಿಗೆ. ಹಿಂದುತ್ವದ ಸಂಘಟನೆಯ ನಾಯಕರದ ಹೆಸರು ಗೊತ್ತಿದೆಯಾ ಕೇಳಿ ಅವರಿಗೆ. ಖಾಲಿ ಗುತ್ತಿಗೆದಾರರು ಮತ್ತು ಅಧಿಕಾರಿಗಳ ಸಂಪರ್ಕದಲ್ಲಿ ಇದ್ದು ಬಿಟ್ಟು ಖಾಲಿ ಒಂದು 5 ಜನರಿಗೆ ಮಾತ್ರ ಸಿಕ್ಕಿ ಹೋದರೆ ಆಗೋದಿಲ್ಲ. ಇಲ್ಲಿ ಸಾಕಷ್ಟು ಅನುದಾನ ತಂದಿದೆ ಅಂತ ಹೇಳ್ತಾರೆ. ಯಾವ ರೀತಿಯಲ್ಲಿ ಅನುದಾನ ತಂದಿದೆ? ಒಂದಾದರೂ ಅನುದಾನಗಳು ಸಮರ್ಪಕವಾಗಿ ಬಳಕೆ ಆಗಿದೆಯಾ? ಅಷ್ಟೊಂದು ವೆಂಟೆಡ್ ಡ್ಯಾಮ್ ತಂದಿದ್ದಾರೆ, ಕೋಟ್ಯಾಂತರ ರೂಪಾಯಿ ವೆಂಟೆಡ್ ಡ್ಯಾಮ್ಗಳು, ಅದೆಲ್ಲವೂ ಕೂಡ ಗುತ್ತಿಗೆದಾರರಿಗೋಸ್ಕರ ಬಿಟ್ಟರೆ ಜನರಿಗೆ ಅನುಕೂಲ ಆಗಿದೆಯಾ? ಅಲ್ಲೇನಾದರೂ ಸುಗ್ಗಿ ಗೆದ್ದೆಗಳೇನಾದರೂ ಡೆವಲಪ್ಮೆಂಟ್ ಆಗಿದೆಯಾ? ಎರಡನೇ ಕ್ರಾಪ್ ಏನಾದರೂ ಆಗಿದೆಯಾ? ಅಲ್ಲಿ ಏನಾದರೂ ಆ ಬತ್ತಿ ಹೋದಂಥ ಒಳಹರಿವೇ ಇಲ್ಲದಂಥ ನದಿಗಳಿಗೆ ವೆಂಟೆಡ್ ಡ್ಯಾಮ್ ಮಾಡಿ ಏನು ಪ್ರಯೋಜನ ಹೇಳಿ ನೋಡುವ. ಅಷ್ಟೊಂದು ಜನ ಬೇಡಿಕೆ ಇಟ್ಟಂಥ 100 ಬೆಡ್ಡಿನ ಆಸ್ಪತ್ರೆ ಮಾಡ್ತೆ ಅಂತಂದೇಳಿ ಹೇಳಿದ್ರು ಬೈಂದೂರಿನಲ್ಲಿ. ಮಾಡಲಿಕ್ಕಾಯ್ತು ಇವರಿಗೆ? 10 ವರ್ಷ, 10-12 ವರ್ಷ ಆಯಿತು, ಮಾಡಿದ್ರ? ಒಂದೇ ಒಂದು ಆಸ್ಪತ್ರೆಗೆ ಆ್ಯಂಬುಲೆನ್ಸ್ ಕೊಟ್ಟಿದ್ದಾರೆ, ದೊಡ್ಡ ವಿಜೃಂಭಣೆ ಫೋಟೋ ವೀಡಿಯೋ ಎಲ್ಲ ಮಾಡಿಬಿಟ್ಟು ಆ್ಯಂಬುಲೆನ್ಸ್ ಕೊಟ್ರಲ್ಲ, ಅದಕ್ಕೊಂದು ಡ್ರೈವರ್ ಇದ್ದಾರೇನ್ರಿ? ಅದಕ್ಕೊಂದು ಪಾಸಿಂಗ್ ಮಾಡಿದ್ದಾರೆ? ಅದಕ್ಕೊಂದು 5 ರೂಪಾಯಿ ಆದರೂ ಕೊಡುಗೆ ನೋಡ್ಕೊಂಡು ಬನ್ನಿ ನೀವು. ಸಾರ್ವಜನಿಕ ವ್ಯವಸ್ಥೆಗೆ ಯಾವುದೇ ಒಂದು ನಾವು ಕೊಡುಗೆ ಕೊಟ್ಟರೆ ಅದು ಉಪಯೋಗ ಆಗಬೇಕಲ್ಲ, ಅದು ದುರುಪಯೋಗ ಆಗಬಾರ್ದಲ್ಲ. ಹಾಗೆ ನಿಂತಿದೆ, ನೋಡ್ಕೊಂಡು ಬನ್ನಿ. ಹಾಗಿರಬೇಕಿದ್ರೆ MP ಅವ್ರದ್ದು ಯಾವ ಕೊಡುಗೆನೂ ಜನರಿಗೆ ಹೋಗಿ ಮುಟ್ಟಲಿಲ್ಲ. ಮತ್ತು 5 ಲಕ್ಷ 10 ಲಕ್ಷದ ಅನುದಾನಗಳು ಇಲ್ಲವೇ ಇಲ್ಲ. ಅದಂತಂದರೆ ಕಾರ್ಯಕರ್ತರಿಗೆ ಕೊಡಬೇಕಾಗ್ತದೆ. ಇವ್ರದ್ದೆಲ್ಲ 50 ಕೋಟಿ, 20 ಕೋಟಿ, 100 ಕೋಟಿ ವರ್ಕ್ಗಳು, ಅದೆಲ್ಲ ಏಜೆನ್ಸಿ ಅಲ್ಲಿಂದ ಫಿಕ್ಸ್ ಆಗಿ ಬರ್ತದೆ. ನಮಗೂ ಅದಕ್ಕೆ ಏನು ಸಂಬಂಧ? ಸುಬ್ಬರೆಡ್ಡಿ ಡ್ಯಾಮ್ ತಗೊಳ್ಳಿ ನೀವು. ಸುಬ್ಬರೆಡ್ಡಿ ಡ್ಯಾಮು, ಪಡುವರಿ, ಉಪ್ಪುಂದ, ಬಿಜೂರು, ಮಯ್ಯಾಡಿ, ತಗ್ಗರ್ಸೆ, ಇಷ್ಟು ಗ್ರಾಮಗಳಿಗೆ ಸುಬ್ಬರೆಡ್ಡಿ ಡ್ಯಾಮ್ ಮಾಡೋದ್ರಿಂದ ಅನುಕೂಲ ಆಗುತ್ತೆ. ನಮ್ಮ ಬಾವಿ ಸಪ್ಪೆ ಆಗುತ್ತೆ, ಉಪ್ಪು ನೀರಿದ್ದ ಬಾವಿ ಸಪ್ಪೆ ಆಗ್ತದೆ ಅಂತಂದೇಳಿ ಜನ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಆ ಉಪ್ಪು ನೀರು ಸರಿಪಡಿಸೋಕ್ಕಾಯ್ತಾ? 35-40 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಡೆಡ್ ಇನ್ವೆಸ್ಟ್ಮೆಂಟ್ ಮಾಡಿದಾರಲ್ಲ, ಅದೇನಾದರೂ ಇದು ವರ್ಕ್ ಸರಿಯಾಗಿದೆಯಾ? ಆ ನೀರಿನ ಸಮಸ್ಯೆ ಬಗೆಹರಿದಿದೆಯಾ? ಜನರಿಗೆ ಕೇಳಿ ನೀವು ಹೋಗಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡಿ. ನೀವೆಲ್ಲ ಪತ್ರಕರ್ತರು ಇದ್ದೀರಿ, ಗೊತ್ತಾಗುತ್ತೆ. ಬರೇ ಫೇಸ್ಬುಕ್ನಲ್ಲಿ ವಿಡಿಯೋ ಮಾಡಿಬಿಟ್ಟು ಗ್ರಾಫಿಕ್ ಮಾಡಿ ಅದಕ್ಕೊಂದು ಹಾಡು ಹಾಕಿ ಬಿಡೋದಲ್ಲ, ಅಲ್ಲಿ ಹೋಗಿ ವಾಸ್ತವ ಸ್ಥಿತಿಯನ್ನು ಅರಿತುಕೊಂಡು ನಾವು ನೋಡಬೇಕಾಗ್ತದೆ. ಅದರಿಂದ ಸರ್ಕಾರದ ಹಣ ಪೋಲಾಯ್ತೆ ಬಿಟ್ಟರೆ ಏನಾದರೂ ಪ್ರಯೋಜನ ಆಯ್ತಾ ಹೇಳಿ?